ಡ್ರೋನ್ ಪ್ರತಾಪ್ ಅವರು ತಾಯಿ ಜೊತೆ ಸೂಪರ್ ಆಗಿ ಡ್ಯಾನ್ಸ್ ಅನ್ನು ಸಹ ಮಾಡಿದ್ದಾರೆ. ತಾಯಿ ಒಂದು ಕೈಯನ್ನ ಇಟ್ಕೊಂಡು ರೌಂಡ್ ಹೊಡಿತಾರೆ. ಡ್ರೋನ್ ಪ್ರತಾಪ್ ತಾಯಿಯನ್ನು ಡ್ಯಾನ್ಸ್ ಮಾಡಲ್ಲ, ಆದ್ರೆ ಅವರ ತಾಯಿಗೆ ಡ್ಯಾನ್ಸ್ ಏನು ಬರಲ್ಲ, ಸಂಕೋಚ. ಆದ್ರೂ ಕೂಡ ಪ್ರತಾಪನ ಕೈ ಇಟ್ಕೊಂಡು ರೌಂಡ್ ಹೊಡಿತಾರೆ. ಪ್ರತಾಪ್ ಅಂತೂ ಸೂಪರ್ ಆಗಿ ಒಂದು ತಾಯಿ ಮುಂದೆ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಸೊ ಎಲ್ರಿಗೂ ಕೂಡ ಈ ರೀತಿಯ ಒಂದು ಆಸೆ ಇರುತ್ತೆ. ಆದ್ರೆ ಪ್ರತಾಪ್ ಅವರು ವೇದಿಕೆ ಮೇಲೆ ಯಾವುದೇ ರೀತಿಯ ಒಂದು ನಾಚಿಕೆ, ಸ್ವಲ್ಪ ಯಾವುದೇ ರೀತಿ ಸ್ವಭಾವ ಕೂಡ ಇಲ್ಲದೆ ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಖುಷಿ ಖುಷಿಯಿಂದ ಮೋಜು ಮಸ್ತಿ ಮಾಡಿದ್ದಾರೆ. ತಾಯಿಯನ್ನು ಕೂಡ ವೇದಿಕೆ ಮೇಲೆ ಕರ್ಸ್ಕೊತಾರೆ, ಡ್ಯಾನ್ಸ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಒಂದು ಕಂಟೆಸ್ಟೆಂಟ್ಸ್ ಗಳು ಕೂಡ ತುಂಬಾನೇ ಚೀರ್ ಅಪ್ ಮಾಡ್ತಾರೆ ಪ್ರತಾಪ್ ಅವರು. ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ಜಡ್ಜಸ್ ಗಳು ಅನುಪ್ರಭಾಕರ್, ತಾರಾ ಮೇಡಮ್, ಸೃಜನ್ ಲೋಕೇಶ್ ಪ್ರತಿಯೊಬ್ರು ಕೂಡ ಅಷ್ಟೇನೆ ತುಂಬಾ ಅಂದ್ರೆ ತುಂಬಾನೇ ಎಂಜಾಯ್ ಮಾಡ್ತಾರೆ ಪ್ರತಾಪ್ ಡ್ಯಾನ್ಸ್ ಅನ್ನ ನೋಡಿ. ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಪ್ರತಾಪ್ ಒಂದು ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರ್ತಾರೆ. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಎಪಿಸೋಡ್ ನಲ್ಲಿ ನೋಡಿರ್ತಾರೆ. ಶನಿವಾರ ಭಾನುವಾರ ಬಂದಂತ ಎಪಿಸೋಡ್ ನಲ್ಲಿ ಪ್ರತಾಪ್ ಅವರು ಕೂಡ ಭಾಗಿಯಾಗಿದ್ರು. ನಮ್ಮ ಸೂಪರ್ ಸ್ಟಾರ್ ನಲ್ಲಿ ಒಂದು ಗೆಸ್ಟ್ ಆಗಿ ಬಂದಿರ್ತಾರೆ, ತಾಯಿ ಕೂಡ ಬಂದಿರ್ತಾರೆ. ತುಂಬಾನೇ ಚೆನ್ನಾಗಿ ಪ್ರತಾಪ್ ಅವರು ಕೂಡ ಭಾಗಿಯಾಗ್ತಾರೆ. ಎಲ್ಲರೊಟ್ಟಿಗೂ ಕೂಡ ಬೆರೀತಾರೆ, ಎಲ್ಲರನ್ನೂ ಕೂಡ ಮಾತನಾಡಿಸ್ತಾರೆ, ಜಡ್ಜಸ್ ಗಳ ಆಶೀರ್ವಾದ ಪಡೆದುಕೊಳ್ತಾರೆ. ನಂತರ ಅಲ್ಲೂ ಕೂಡ ತಾಯಿಗೆ ಸಾರಿಯನ್ನ ಕೇಳ್ತಾರೆ, ತಾಯಿ ಆಶೀರ್ವಾದ ಪಡ್ಕೊಳ್ತಾರೆ. ಸೊ ಈ ರೀತಿ ಪ್ರತಾಪ್ ಅವರು ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ನನ್ನ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಟಿವಿಲಿ ಯಾವಾಗ ಬರ್ತಾರೆ ಪ್ರತಾಪ್ ಅಂತ ಜನರು ವೆಯ್ಟ್ ಮಾಡ್ತಿದ್ರು. ಅದೇ ರೀತಿ ಇದೀಗ ಮತ್ತೊಮ್ಮೆ ಟಿವಿಲಿ ನೋಡಿದ್ರು, ಒಂದು ತುಂಬಾನೇ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ರು. ಅದ್ಭುತವಾದಂತ ಸಂಚಿಕೆ ಎಪಿಸೋಡ್ಗಳು ಬಂತು, ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಎಂಜಾಯ್ ಮಾಡಿದ್ದಾರೆ. ಪ್ರತಾಪನ ನೋಡಿ ತುಂಬಾ ಚೆನ್ನಾಗಿ ಜನ ಕೂಡ ಖುಷಿ ಪಟ್ರು. ಚೆನ್ನಾಗಿ ಕೂಡ ಕಾರ್ಯಕ್ರಮ ಬಂತು, ಎಲ್ಲರೂ ಕೂಡ ಇಷ್ಟಪಟ್ಟು ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ.